ನಮಸ್ಕಾರ, welcome to K M channel Byrasandra friends. ಇವತ್ತು ಯಾವುದೇ ಅಡುಗೆ ರೆಸಿಪಿ ತೋರಿಸ್ತಾ ಇಲ್ಲ. ನೋಡಿ, ಸ್ಟವ್ ಎಲ್ಲ ನೋಡಿ ಎಷ್ಟು ಮೆಸ್ಸಾಗಿಬಿಟ್ಟಿದೆ. ಅಡುಗೆ ಮಾಡಿ ಮತ್ತು ಹಾಲೆಲ್ಲ ಕಾಯಿಸಿ ಎಲ್ಲ ಉಕ್ಕಿಬಿಟ್ಟಿದೆ. ಇದನ್ನೆಲ್ಲ ಕ್ಲೀನ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಅಂದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಎಷ್ಟು ಗಲೀಜಾಗಿದೆ ಅಲ್ವಾ, ಇದನ್ನೆಲ್ಲ ಕ್ಲೀನ್ ಮಾಡೋಣ ಇವಾಗ. ನೋಡಿ, ಇದನ್ನೆಲ್ಲ ಸ್ಟವ್ದೆಲ್ಲ ತೊಗೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ಟವ್ ಪ್ಲೇಟು ಮತ್ತು ಇದು ಕಂಬಿ ಎಲ್ಲ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಗಲೀಜಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಯಾಕಂದರೆ ಇದೆಲ್ಲ ಗಡ್ ಒಣಗೋಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಇದಾಗಲಿ ಅಂತ. ನೋಡಿ, ಇವಾಗ ನೀರು ಹಾಕ್ಕೊಂಡಿದ್ದೆಲ್ಲ ಆಗಿದೆ, ಸ್ವಲ್ಪ ಇದು ನಿಂದಂಗೆ ಆಗಿದೆ ಅಲ್ಲ. ನೋಡಿ, ಇವಾಗ ನಾನು ಲಿಕ್ವಿಡ್ ಪಾತ್ರೆ ತೊಳೆಯೋ ಲಿಕ್ವಿಡ್ ಇದೆಯಲ್ಲ, ನಿಮ್ಮ ಮನೇಲಿ ಯಾವ್ದು ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನು ಪಾತ್ರೆ ತೊಳೆಯೋ ಲಿಕ್ವಿಡನ್ನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸ್ವಲ್ಪ ನೋಡಿ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂತ. ನೋಡಿ, ಇವಾಗ ಈ ಥರ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ತೊಗೊಂಡು ನೋಡಿ ಲೈಟಾಗಿ ಈ ಥರ ಮಾಡೋಣ, ತುಂಬ ಏನು ಮಾಡೋದಂತೇನಿಲ್ಲ. ಹಾಗೆಯೇ ನೋಡಿ, ಈ ಥರ ಟೈಲ್ಸ್ ಇದೆಯಲ್ಲ, ಇದನ್ನೆಲ್ಲಾನು ಇದೇ ಸ್ಕ್ರಬ್ಬರಲ್ಲೇ ಸ್ವಲ್ಪ ಈ ಥರ ಉಜ್ಕೊಳ್ತೀನಿ. ನೋಡಿ, ಸ್ಟವ್ವಿಂದ ಎಲ್ಲಾನು ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ನೋಡಿ, ಸ್ಕ್ರಬ್ಬರೆಲ್ಲ ನೋಡಿ ಚೆನ್ನಾಗಿ ನೀಟಾಗಿ ಎಲ್ಲ ಲೈಟಾಗಿ ನಾನು ಈ ಥರ ತುಂಬ ಏನು ಪ್ರೆಷರ್ ಹಾಕಿ ಉಜ್ಜಿಲ್ಲ ಫ್ರೆಂಡ್ಸ್, ಸುಮ್ಮನೆ ಲೈಟಾಗಿ ಈ ಥರ ಮಾಡಿದ್ದೀನಿ. ಇವಾಗ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ಳೋಣ. ನೋಡಿ, ಒಂದು ಬಟ್ಟೆ ತೊಗೊಂಡು ಈ ಥರ ನೀಟಾಗಿ ಒರೆಸ್ತಾ ಇದ್ದೀನಿ. ನೋಡಿ, ಸ್ಟವ್ ಮೇಲೆ ಒರೆಸ್ತೀನಿ ಮತ್ತು ಸ್ಟವ್ ಕೆಳಗೂ ನೋಡಿ ಫ್ರೆಂಡ್ಸ್, ಎಷ್ಟು ಹಿಂಗೆ ಒರೆಸ್ಕೊಬೇಕು ಅವಾಗ ಅವಾಗನೇ, ಎಷ್ಟು ನೀಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಒರೆಸಿದಾಗಿದೆ. ಇನ್ನೊಂದ್ಸಲ ನೋಡಿ ಲಾಸ್ಟಲ್ಲಿ ನಾನು ಕಾಲಿನ ಹಾಕ್ಕೊಂಡು ಒಂದ್ಸಲ ನೀಟಾಗಿ ಒಣಗಿದ ಬಟ್ಟೆಲಿ ಇನ್ನೊಂದ್ಸಲ ಒರೆಸ್ಕೊಳ್ತೀನಿ. ಅವಾಗ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಕಾಲಿನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಒಣಗಿರೋ ಬಟ್ಟೆ ತೊಗೊಂಡು ನೋಡಿ ಈ ಥರ ಒರೆಸ್ಕೊಂಡ್ರೆ ನೋಡೋಕ್ಕೆ ಎಷ್ಟು ನೋಡಿ ಗ್ಲಾಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಸ್ಟವ್ ಎಲ್ಲ ಒರೆಸಿದಾಗಿದೆ ಅಲ್ವಾ. ಇವಾಗ ನೋಡಿ ಎಲ್ಲ ಪ್ಲೇಟ್ ಇದನ್ನು ತೊಳ್ಕೊಂಡಿದ್ದೀನಿ. ಮತ್ತು ಕಂಬಿಗಳನ್ನು ನೋಡಿ, ಕಂಬಿನೂ ವಾಶ್ ಮಾಡಿದ್ದೀನಿ. ಹಾಗೇನೆ ಈ ಕಟ್ಟೆ ಸ್ಲ್ಯಾಬನ್ನು ಒರೆಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆ ಅಡುಗೆ ಮನೆ ಕಟ್ಟೆ ತುಂಬಾ ಚಿಕ್ಕದಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಆವಾಗ ಹೇಗಿತ್ತು, ಮೆಸ್ಸಾಗಿ ಹೆಂಗಿತ್ತು, ಗಲೀಜು ಗಲೀಜಾಗಿ. ಇವಾಗ ನೋಡಿ ಒರೆಸಿದ ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತೆ ಫ್ರೆಂಡ್ಸ್. ನೋಡಿ, ನನ್ನ ಮನೇಲಿ ನಾನು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋ ಲಿಕ್ವಿಡಿಂದನೇ ಕ್ಲೀನ್ ಮಾಡ್ಕೊಂಡಿರೋದು. ನೋಡಿ, ಸ್ಲ್ಯಾಬು ಅಷ್ಟೇ ಎಷ್ಟು ನೀಟಾಗಿದೆ ಅಂತ. ನಿಮಗೂ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ. ಮತ್ತು ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನನಗೆ ಐನೂರು ಜನ subscriber ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಹೀಗೆ ಇರಬೇಕು ನನಗೆ. ಐನೂರು ಆಗಿರೋದು ಸಾವಿರ ಮೇಲೆ ಆಗಲಿ ಅಂತ, ಸಾವಿರ ಆಗಲಿ ಅಂತ ಎಲ್ಲರೂ ನನಗೆ ಆಶೀರ್ವಾದ ಮಾಡಿ ಫ್ರೆಂಡ್ಸ್. ಐನೂರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್.